ಕಾರ್ಮಿಕರ ಪರವಾಗಿ ಹಲವಾರು ವಿಚಾರಗಳಿದ್ದಾವೆ. ಅದರಲ್ಲಿ ಮುಖ್ಯವಾಗಿ ನಾವು ಈ ಬಜೆಟಲ್ಲಿ ಡಿಮ್ಯಾಂಡ್ ಮಾಡ್ತಾ ಇರೋದೇನಂತ ಹೇಳಿದ್ರೆ, ಸಾವಿರದ ಒಂಬೈನೂರ ನಲವತ್ತೆಂಟರ ಕನಿಷ್ಠ ವೇತನ ಕಾಯ್ದೆಯ ಪ್ರಕಾರ ನಮ್ಮ ರಾಜ್ಯದಲ್ಲಿ ನೂರ ಐದು ಶೆಡ್ಯೂಲ್ಡ್ ಎಂಪ್ಲಾಯ್ಮೆಂಟ್ಸ್ ಇದೆ. ಸೊ ಇವತ್ತು ಇನ್ನೂ ಕೂಡ ಅದನ್ನು ರಿವೈವ್ ಮಾಡಲಿಲ್ಲ. ಈಗ ಬೇರೆ ಬೇರೆ ಸೆಕ್ಟರ್ಸ್ಗೆಲ್ಲನೂ ಕೂಡ ಆಲ್ರೆಡಿ ಕನಿಷ್ಠ ವೇತನವನ್ನು ಪರಿಷ್ಕರಣೆ ಮಾಡಿದ್ದಾರೆ. ಈಗ ತಮಗೆಲ್ಲ ಗೊತ್ತಿರೋ ಹಾಗೆ ಕನಿಷ್ಠ ವೇತನ ಅಂತ ಹೇಳಿದ್ರೆ ಹೆಂಗೆ ರಾಜ್ಯ ಸರ್ಕಾರಿ ನೌಕರರಿಗೆ ವೇತನ ಆಯೋಗಗಳನ್ನ ರಚನೆ ಮಾಡಿ ಗೌರವ ಇದು ಅವರ ಸಂಬಳ ಸವಲತ್ತುಗಳನ್ನು ಹೆಚ್ಚಳ ಮಾಡ್ತಾರೋ, ಅದೇ ರೀತಿಯಲ್ಲಿ ಇವತ್ತು ಶೆಡ್ಯೂಲ್ಡ್ ಎಂಪ್ಲಾಯ್ಮೆಂಟ್ ಅಂದರೆ ಇನ್ಕ್ಲೂಡಿಂಗ್ ಕಾರ್ಯನಿರತ ಪತ್ರಕರ್ತರು ಸೇರ್ಕೊಂಡು ಕಾಂಟ್ರಾಕ್ಟ್ ಎಂಪ್ಲಾಯೀಸು, ಮುನ್ಸಿಪಲ್ಲು ಮತ್ತು ಕೆ ಪಿ ಟಿ ಸಿ ಎಲ್ಗಳಲ್ಲಿ ಕೆಲಸ ಮಾಡುವಂಥ, ಗಾರ್ಮೆಂಟ್ಸ್ ಇಂಡಸ್ಟ್ರೀಸಲ್ಲಿ ಕೆಲಸ ಮಾಡುವಂಥ ಮತ್ತು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸಲ್ಲಿ ಕೆಲಸ ಮಾಡುವಂಥ ಬೀಡಿ, ಅಗರಬತ್ತಿ ಎಲ್ಲ ಥರದ ಇವ್ರಿಗೂ ಕೂಡ ಇದು ಏನು ಸಂಬಳಗಳ ಹೆಚ್ಚಳ ಆಗಬೇಕು ಅಂದರೆ ಈ ಒಂದು ಕನಿಷ್ಠ ವೇತನದ ವೇತನ ಪರಿಷ್ಕರಣೆ ಆಗಬೇಕು. ಕಾರ್ಮಿಕ ಇಲಾಖೆ ಇವತ್ತು ಸಂಪೂರ್ಣವಾಗಿ ಕಾರ್ಮಿಕ ವಿರುದ್ಧವಾದಂಥ ಒಂದು ನಿಲುಮೆಯನ್ನು ಅವರು ತಗೊಂಡಿದ್ದಾರೆ. ಈಗ ಆಲ್ರೆಡಿ ನಮಗೆ ಆ ಶೆಡ್ಯೂಲ್ಡ್ ಮುಗಿದೋಗಿ ಎರಡು ವರ್ಷ ಆಗೋಗಿದೆ. ಎರಡು ವರ್ಷ ಆದರೂ ಕೂಡ ಇನ್ನೂ ಕೂಡ ಪರಿಷ್ಕರಣೆ ಆಗಲಿಲ್ಲ. ಸೊ ನಾವು ಕೇಂದ್ರ ಕಾರ್ಮಿಕ ಸಂಘಟನೆಗಳು ಹೋಗಿ ಕೇಳಿದಾಗ ಟೆನ್ ಪರ್ಸೆಂಟ್ ಇನ್ಕ್ರೀಸ್ ಕೊಡ್ತೀವಿ ಅಂತಾರೆ. ಆದರೆ ಹದಿನೆಂಟು ಸಾವಿರ ರೂಪಾಯಿ ಒಂದು ವೇತನದ ಒಳಗಡೆ ಟೆನ್ ಪರ್ಸೆಂಟ್ ಅಂದರೆ ಐದು ವರ್ಷದ ನಂತರ ಸಾವಿರದ ಎಂಟುನೂರು ರೂಪಾಯಿ ಇನ್ಕ್ರೀಸ್ ಕೊಡ್ತೀವಿ ಅಂತಾರೆ. ಸೊ ಇದನ್ನು ನಾವು ವಿರೋಧಿಸಿ ಹೈಕೋರ್ಟ್ಗೆ ಹೋಗ್ಲಾಗಿದೆ. ಹೈಕೋರ್ಟಲ್ಲಿ ಸೈಂಟಿಫಿಕ್ ಕ್ಯಾಲ್ಕುಲೇಷನ್ ಮಾಡಬೇಕು ಅಂತ ಹೇಳಿದರು. ಸೊ ಮಾಡಿ ಆ ಪ್ರಕಾರದಲ್ಲಿ ಮಿನಿಮಮ್ ವೇಜನ್ನು ರಿವೈವ್ ಮಾಡಬೇಕು ಅಂತ ಹೇಳುವಾಗ ನಮ್ಮ ರಾಜ್ಯದ ಎಲ್ಲ ಮಾಲೀಕರು ಇದು ಡಬಲ್ ಬೆಂಚ್ಗೆ ಹೋಗಿದ್ದಾರೆ, ಹೈಕೋರ್ಟ್ನ ಡಬಲ್ ಬೆಂಚ್ಗೆ ಅಪೀಲ್ ಹೋಗಿದ್ದಾರೆ. ನಮ್ಮ ಒಂದು ಯಾವುದೇ ರೀತಿಯ ಅಭಿಪ್ರಾಯಗಳನ್ನು ತಗೊಳ್ಳದೆ ಇವರು ಪರಿಷ್ಕರಣೆ ಮಾಡೋಕ್ಕೆ ಮುಂದಾಗಿದ್ದಾರೆ ಅಂತೇಳಿ. ಸೊ ಮತ್ತೆ ಈಗ ಡಬಲ್ ಬೆಂಚು ರೀಬ್ಯಾಕ್ ಮಾಡಿದೆ, ಅದೇ ಮತ್ತೆ ಸಿಂಗಲ್ ಬೆಂಚ್ಗೆ ವಾಪಸ್ಸಾಗಿದೆ. ವಾಪಸ್ಸಾಗಿರೋದ್ರಿಂದ ಅದು ಒಂದು ರೀತಿ ಪೆಂಡಿಂಗಲ್ಲಿ ಬಿದ್ದಿದೆ, ಯಾರೂ ಕೂಡ ಅದ್ರ ಬಗ್ಗೆ ನೋಡ್ತಾ ಇಲ್ಲ. ಸೊ ಹಾಗಾಗಿ ನಾವು ಅದನ್ನು ಪರಿಷ್ಕರಣೆ ಮಾಡಿದ್ರೆ ಕರ್ನಾಟಕದಲ್ಲಿ ಹೆಚ್ಚು ಕಡಿಮೆ more than one crore workers cover ಆಗುತ್ತೆ ಈ ಒಂದು ಮಿನಿಮಮ್ ವೇಜಿನ ಇದ್ರ ಒಳಗಡೆ. ಸೊ ಅಷ್ಟು ದೊಡ್ಡದಾದಂಥ ಒಂದು ವಿಚಾರ ಇವತ್ತು ಹಂಗೇನೆ ಎಲ್ಲೂ ಕೂಡ ಸದ್ದಿಲ್ಲದೆ ಮಲಗಿಬಿಟ್ಟಿದೆ ಅದು. ಸೊ ಅದಕ್ಕೆ ನಾವು ಅದನ್ನು ಈ ಒಂದು ಬಜೆಟಲ್ಲಿ ಅನೌನ್ಸ್ ಮಾಡಬೇಕು ಮತ್ತು ಆ ಸಿಕ್ಕನ್ನು ಬಿಡಿಸ್ಬೇಕು, ಇಮಿಡಿಯೇಟಾಗಿ ಅದನ್ನು ಪರಿಷ್ಕರಿಸಬೇಕು ಅಂತೇಳಿ ನಾವು ಕೇಳ್ತಾ ಇದ್ದೀವಿ. ಸೊ ಮತ್ತೆ ನಿಮಗೆಲ್ಲ ಗೊತ್ತಿದೆ, ಬೆಲೆ ಏರಿಕೆ ಆಧಾರದಲ್ಲೇ ಈ ವೇಜನ್ನು ನಾವು ಕ್ಯಾಲ್ಕುಲೇಷನ್ ಮಾಡಿ ಕೇಳೋದು ಅಂತ. ಆಮೇಲೆ ಎರಡನೇದು, ಇವತ್ತು ಕಾಂಟ್ರಾಕ್ಟ್ ಸಿಸ್ಟಮ್ ಭಾರಿ ದೊಡ್ಡ ಪ್ರಮಾಣದಲ್ಲಿ ಬರ್ತಾ ಇದೆ. ನೂರಕ್ಕೆ ಅರವತ್ತು ಪರ್ಸೆಂಟ್ ಎಲ್ಲ ಕಡೆಯಲ್ಲಿ ಕೂಡ ನಾನ್ ಪರ್ಮನೆಂಟ್ ಅನ್ನುವ ಹೆಸರನ್ನೇ ಒಂದು ಮ್ಯಾಂಡೇಟ್ರಿ ರೀತಿಯಲ್ಲಿ ಮಾಡ್ಕೊಂಡ್ಬಿಟ್ಟಿದೆ. ಈವನ್ ಸರ್ಕಾರದ ಡಿಪಾರ್ಟ್ಮೆಂಟ್ಸಲ್ಲಿ ಮತ್ತು ಪ್ರೈವೇಟ್ ಸೆಕ್ಟರ್ನಲ್ಲಿ ಮತ್ತು ಪಬ್ಲಿಕ್ ಅಂಡ್ ಪಬ್ಲಿಕ್ ಸೆಕ್ಟರಲ್ಲಿ ಕೂಡ. ಸೊ ನಾವು ಈಗ ಅವ್ರಿಗೆ ಏನು ಹೇಳ್ತಾ ಇದ್ದೀವಿ ಅಂದರೆ, ತಮಿಳುನಾಡು ಮತ್ತು ಪಾಂಡಿಚೇರಿಯಲ್ಲಿ ಒಂದು ಆ್ಯಕ್ಟ್ ಇದೆ, ಅದೇ ಇವರನ್ನು ಪರ್ಮನೆಂಟ್ ಮಾಡಲಿಕ್ಕೆ ಒಂದು ಆ್ಯಕ್ಟ್ ಇದೆ. ಇವತ್ತು ನಮ್ಮ ರಾಜ್ಯದ ಕಾನೂನುಗಳಲ್ಲಿ ಇವರನ್ನು ಪರ್ಮನೆಂಟ್ ಮಾಡಲಿಕ್ಕೆ ಕಾನೂನುಗಳ ಪರಿಮಿತಿ ಇದು ಮಿತಿ ಕಡಿಮೆ ಇರೋದ್ರಿಂದ ಸೊ ನಾವು ಇದಕ್ಕೊಂದು ಹೊಸ ಆ್ಯಕ್ಟನ್ನು ತರಬೇಕು ಅಂತ ಹೇಳಿ ಈಗ ಆಲ್ರೆಡಿ ಒಂದು ಡ್ರಾಫ್ಟ್ ನೋಟಿಫಿಕೇಶನ್ ಕೂಡ ಲೇಬರ್ ಡಿಪಾರ್ಟ್ಮೆಂಟಲ್ಲಿದೆ. ಸೊ ಅದನ್ನು ಪರ್ಮನೆಂಟ್ ಸ್ಟೇಟಸನ್ನು ಕೊಡುವ ರೀತಿಯ ಒಂದು ಆ್ಯಕ್ಟನ್ನು ತರಬೇಕು ಅಂತ ಹೇಳಿ ನಾವು ಕೇಳ್ತಾ ಇದ್ದೀವಿ. ನಾವು ಇದನ್ನು ಕೇಳಿದ್ರೆ ನಮ್ಮ ಕಾರ್ಮಿಕ ಸಚಿವರು ಸೊಸೈಟಿ ಮಾಡೆಲನ್ನು ಇಂಟ್ರೊಡ್ಯೂಸ್ ಮಾಡಿಬಿಟ್ಟಿದ್ದಾರೆ ಕಾಂಟ್ರಾಕ್ಟ್ ವರ್ಕರ್ಸ್ಗೆ. ಸೊಸೈಟಿ ಮಾಡೆಲ್ ಅಂತ ಹೇಳಿದ್ರೆ ಜಿಲ್ಲಾಧಿಕಾರಿಗಳು ಅದಕ್ಕೆ ಅಧ್ಯಕ್ಷರಿರ್ತಾರೆ. ಸೊ ಅವರನ್ನೇ ಮ್ಯಾನ್ ಪವರನ್ನು ಸಪ್ಲೈ ಮಾಡುವ ರೀತಿಯ ಒಂದು ಇದನ್ನು ಮಾಡಿಬಿಟ್ಟಿದ್ದಾರೆ. ಸೊ ಅದು ನಮಗೆ ಹೆಚ್ಚು ಉಪಯೋಗ ಆಗಲ್ಲ. ಸೊ ಒಂದು ಪರ್ಮನೆಂಟ್ ಸ್ಟೇಟಸನ್ನು ನೀವು ತರಬೇಕು ಅನ್ನುವಂಥದ್ದು ಎರಡನೇದು ಭಾಳ ಮುಖ್ಯವಾದಂಥ ಡಿಮ್ಯಾಂಡು. ಬಹುಶಃ ಇವತ್ತಿನ ಕರ್ನಾಟಕ ಜಿ ಎಸ್ ಟಿಯಲ್ಲಿ ಎರಡನೇ ಸ್ಥಾನ ತಗೊಳ್ಬೇಕು ಅಂದರೆ ಜಿ ಡಿ ಪಿಯಲ್ಲಿ ಏಯ್ಟ್ ಪಾಯಿಂಟ್ ಟೂ ಪರ್ಸೆಂಟ್ ಕರ್ನಾಟಕದಿಂದ ಶೇರ್ ಆಗ್ತಾ ಇರೋದು ನಮ್ಮ ದೇಶದ ಜಿ ಡಿ ಪಿಗೆ. ಇದನ್ನು ನಾವು ಭಾಳ ಎಚ್ಚರಿಕೆಯಿಂದ ನಾವು ನೋಡಬೇಕು. ಆ ರೀತಿಯ ಜಿ ಡಿ ಪಿ ಮತ್ತು ಜಿ ಎಸ್ ಟಿ ಕೊಡುಗೆಯನ್ನು ಕೊಡಲಿಕ್ಕೆ ಕಾರಣ ಆಗಿರುವಂಥದ್ದು ಒಂದು ರೈತರ ಮತ್ತು ಕಾರ್ಮಿಕರ ಶ್ರಮ. ಆದರೆ ಆ ಶ್ರಮಕ್ಕೆ ಏನು ಅವರು ಕೊಡಬೇಕಾಗಿದೆ ಅದು ಯಾವುದನ್ನು ಕೂಡ ಅಂಶಗಳನ್ನು ಅವರು ಇದರಲ್ಲಿ ಇನ್ಕ್ಲೂಡ್ ಮಾಡ್ತಿಲ್ಲ ಅನ್ನುವಂಥ ಒಂದು ಆತಂಕ ನಮ್ಮದಾಗಿದೆ. ಸೊ ಹಾಗಾಗಿ ಆ ಪರ್ಮನೆಂಟ್ ಸ್ಟೇಟಸನ್ನು ಕೊಡಬೇಕು ಅಂತೇಳಿ ನಾವು ಕೇಳ್ತಾ ಇದ್ವಿ. ಇನ್ನೊಂದು ಭಾಳ ಮುಖ್ಯವಾಗಿ ಪಾಲಿಸಿ ಇಶ್ಯೂಗೆ ಸಂಬಂಧಪಟ್ಟು ಈಗ ಏಪ್ರಿಲ್ ಒಂದನೇ ತಾರೀಕಿಂದ ನಮ್ಮ ದೇಶದ ಇಪ್ಪತ್ತೊಂಬತ್ತು ಕಾರ್ಮಿಕ ಕಾನೂನುಗಳನ್ನು ನಾಲ್ಕು ಸಂಹಿತೆಗಳನ್ನಾಗಿ ಮಾಡಿದ್ದಾರೆ. ಸೊ ಆಗಲೇ ನಾಗೇಂದ್ರ ಅವರು ಹೇಳಿದಾಗೆ ಕಾಂಗ್ರೆಸ್ ಗೌರ್ಮೆಂಟ್ ಅಧಿಕಾರಕ್ಕೆ ಬರುವ ಪೂರ್ವದಲ್ಲಿ ಈ ಕಾರ್ಮಿಕ ಸಂಹಿತೆಗಳನ್ನು ವಿರೋಧ ಮಾಡೋದಕ್ಕೆ ನಮ್ಮದು ಕೂಡ ಸಹಮತ ಇದೆ ಅನ್ನುವಂಥದ್ದನ್ನು ಅವರು ಹೇಳಿದ್ದಾರೆ. ಸೊ ಈಗ ಅವರು ಅಧಿಕಾರಕ್ಕೆ ಬಂದಿದ್ದಾರೆ, ರೂಲ್ಸ್ ಫ್ರೇಮ್ ಆಗೋಗಿದೆ ಆಲ್ರೆಡಿ. ನಮ್ಮ ರಾಜ್ಯದಲ್ಲೂ ಕೂಡ ಅದನ್ನು ಜಾರಿ ಮಾಡಲಿಕ್ಕೆ ಬೇಕಾದಂಥ ತಯಾರಿಯನ್ನು ನಡೆಸ್ತಾ ಇದ್ದಾರೆ. ಸೊ ಹಾಗಾಗಿ ನಾವು ಹೇಳುವಂಥದ್ದು, ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಬರುವ ಮುಂಚೆ ಈ ಕೋಡ್ಗಳನ್ನು ಇಂಪ್ಲಿಮೆಂಟ್ ಮಾಡಲ್ಲ ಅನ್ನುವಂಥ ನಿಮ್ಮ ಕಮಿಟ್ಮೆಂಟ್ ಏನಿತ್ತು ಆ ಕಮಿಟ್ಮೆಂಟನ್ನು ನೀವು ಇದರಲ್ಲಿ ನೋಡಿಸ್ಬೇಕು ಅಂತ ಹೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಮತ್ತು ಎರಡನೇದು ವರ್ಕಿಂಗ್ ಅವರ್ಸ್. ನಿಮಗೆಲ್ಲ ಗೊತ್ತಿರೋ ಹಾಗೆ ಕರೋನಾ ಟೈಮಲ್ಲಿ ಏಯ್ಟ್ ಅವರ್ಸ್ ಇರೋದನ್ನು ಹನ್ನೆರಡು ಗಂಟೆಗಳ ಕಾಲ ಮಾಡಲಿಕ್ಕೆ ನಮ್ಮ ಲೇಬರ್ ಡಿಪಾರ್ಟ್ಮೆಂಟ್ ಆಲ್ರೆಡಿ ಒಂದು ಇದನ್ನು ಮೂವ್ಮೆಂಟ್ ಮಾಡಿಬಿಟ್ಟಿತ್ತು. ಸೊ ಆವಾಗನೂ ಕೂಡ ಕಾಂಗ್ರೆಸ್ನವರು ಇದನ್ನು ನಾವು ವಿರೋಧ ಮಾಡ್ತೀವಿ ಅಂತ ಹೇಳಿದರು. ಬಟ್ ಈಗ ಅದು ವಿಡ್ರಾ ಮಾಡಿಲ್ಲ, ಆಪ್ಷನ್ ಅಂತ ಹೇಳ್ತಾರೆ, ಆಪ್ಷನಲ್ಲಿ ಇದೆ ಅಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅಂದರೆ ಅವರು ಹೇಳಿದ್ದಾಗೆ ಇವತ್ತು ಈ ವಿಚಾರಗಳಲ್ಲೂ ಕೂಡ ನಡ್ಕೊಂಡಿಲ್ಲ ಅನ್ನುವಂಥದ್ದು ವರ್ಕಿಂಗ್ ಅವರ್ಸ್ ಮತ್ತು ಇದ್ರದ್ದು ಕೋಡ್ ನ ವಿಚಾರಗಳು ಅನ್ನುವಂಥದ್ದು ನಾನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡೋದು. ಮೂರನೇ ಅಂಶ ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ಅನ್ಆರ್ಗನೈಸ್ ಸೆಕ್ಟರಲ್ಲಿ ಬಹುಶಃ ನಮ್ಮ ರಾಜ್ಯದ ನೂರು ಜನ ವರ್ಕರ್ಸ್ ಅಂತ ಹೇಳಿ ತಗೊಂಡ್ರೆ ತೊಂಬತ್ತು ಜನ ಕೆಲಸ ಮಾಡೋದು ಅನ್ಆರ್ಗನೈಸ್ ಸೆಕ್ಟರ್. ಅದಕ್ಕೆ ಸೋಷಿಯಲ್ ಸೆಕ್ಯೂರಿಟಿ ಬೋರ್ಡ್ ಅಂತ ಹೇಳಿ ಮಾಡಿದ್ದಾರೆ. ಮತ್ತೆ ನಮ್ಮ ಲೇಬರ್ ಮಿನಿಸ್ಟರ್ ಸಂತೋಷ್ ಲಾಡ್ ಅವರು ಬಂದ ಮೇಲೆ ಹಲವಾರು ಜನರಿಗೆ ಹಲವಾರು ಬೋರ್ಡ್ಗಳನ್ನು ರಚನೆ ಮಾಡಿಬಿಟ್ಟಿದ್ದಾರೆ. ತುಂಬ ಬೋರ್ಡ್ಗಳನ್ನ ಮಾಡಿದ್ದಾರೆ, welcome, ಆದರೆ ದುಡ್ಡು ಕೊಟ್ಟಿಲ್ಲ. ಆ ಬೋರ್ಡ್ ಇಟ್ಕೊಂಡು ಏನು ಮಾಡೋದು? ಹಾಗಾಗಿ ದುಡ್ಡು ಕೊಟ್ಟರೆ ಮಾತ್ರನೇ ಆ ಕಾರ್ಮಿಕರಿಗೆ ಉಪಯೋಗ ಆಗುತ್ತೆ ಅನ್ನುವಂಥದ್ದು. ಹಾಗಾಗಿ ಈ ಬಜೆಟಲ್ಲಿ ಆ ಅನ್ಆರ್ಗನೈಸ್ ಸೆಕ್ಟರ್ಗೆ ಸೋಷಿಯಲ್ ಸೆಕ್ಯೂರಿಟಿ ಪಾರ್ಟ್ ಆಗಿ ಕೊಡಬೇಕಾಗಿರುವಂಥ ಅನುದಾನಗಳನ್ನು ನಿಗದಿ ಮಾಡಬೇಕು ಅಂತೇಳಿ ನಾವು ಕೇಳ್ತಾ ಇದ್ದೀವಿ. ಆಮೇಲೆ ಸ್ಕೀಮ್ ವರ್ಕರ್ಸ್ ನಿಮಗೆ ಗೊತ್ತಿದೆ, ಅಂಗನವಾಡಿ, ಬಿಸಿಯೂಟ, ಆಶಾ ಇವರೆಲ್ಲರೂ ಕೂಡ ಒಂದು ಕೆಲಸ ಮಾಡ್ತಾ ಇರೋದು ನಿಮಗೆಲ್ಲ ಗೊತ್ತಿದೆ. ಆ ಸ್ಟ್ರಗಲ್ಸು ತುಂಬಾನೇ ನಡೀತಾ ಇದೆ. ಆ, ನಿಮಗೆ ಗೊತ್ತಿರಬೇಕು, ವಿಧಾನಸಭಾ ಎಲೆಕ್ಷನ್ನಿನ ಮುಂಚೆವಾಗಿ ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆ ಒಳಗಡೆ ಗ್ಯಾರಂಟಿ ಅಂತ ಘೋಷಣೆ ಮಾಡಿಲ್ಲ, ಆಶ್ವಾಸನೆಯನ್ನ ಕೊಟ್ಟಿದ್ದಾರೆ ಅವರು. ಏನಂತ, ಈ ಒಂದು ಅಂಗನವಾಡಿಯವರಿಗೆ ಹನ್ನೊಂದು ಸಾವಿರ ಇರೋದು ಹದಿನೈದು ಸಾವಿರ ಮಾಡ್ತೀವಿ, ಬಿಸಿಯೂಟದವರಿಗೆ ಮೂರು ಸಾವಿರ ಇರೋದು ಏಳು ಸಾವಿರ ಮಾಡ್ತೀವಿ, ಆಶಾದವರಿಗೆ ಎರಡು ಸಾವಿರ ರೂಪಾಯಿ ಇನ್ಕ್ರೀಸ್ ಮಾಡ್ತೀವಿ ಅಂತ. ಆಶಾದೀಗ ಆಲ್ರೆಡಿ ಅನೌನ್ಸ್ ಮಾಡಿದ್ದಾರೆ. ಅಂಗನವಾಡಿ ಮತ್ತು ಬಿಸಿಯೂಟ ಇನ್ನೂ ಕೂಡ ಅವರು ಅನೌನ್ಸ್ ಮಾಡಲಿಲ್ಲ. ಬಜೆಟಲ್ಲಿ ಮಾಡ್ತಾರಾ ಅಂತ ಹೇಳಿ ನಾವು ನೋಡಬೇಕು. ಸೊ ಈ ಥರದ ಒಳಗಡೆ ಕೊಟ್ಟಿರುವ ಅಶ್ಯೂರೆನ್ಸನ್ನು ಅವರು ಉಳಿಸ್ಕೋಬೇಕು ಅನ್ನೋದನ್ನು ನಾವು ಕಾರ್ಮಿಕ ಆ, ಒಟ್ಟು ಕಾರ್ಮಿಕ ಸಂಘಟನೆಗಳ ಪರವಾಗಿ ಈ ಎಸ್ ಕೆ ಎಮ್ನ ಭಾಗವಾಗಿ ನಾವು ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ. ಮತ್ತು ಈಗಾಗಲೇ ಹಲವಾರು ಹೋರಾಟಗಳು ನಾಗೇಂದ್ರ ಅವರು ಹೇಳಿದಾಗೆ ಒಂದು ಈಗ ಟೂ ಡೇಸ್ ಸೆಮಿನಾರ್ ಮಾಡೋದ್ರೊಟ್ಟಿಗೆನೆ ಮುಂದಿನ ದಿನಗಳಲ್ಲಿ ರೈತರು ಕಾರ್ಮಿಕರು ಒಂದಾಗಿ ಇಳಿದ್ರೆ ಬಹುಶಃ ರಾಜ್ಯದಲ್ಲಿ ಮತ್ತು ದಲಿತರು, ಮಹಿಳೆಯರು, ವಿದ್ಯಾರ್ಥಿ, ಯುವಜನ ಇಳಿದ್ರೆ ಬಿಜೆಪಿಯನ್ನ ಸೋಲಿಸ್ಲಿಕ್ಕೆ ನಮಗೆ ಸಾಧ್ಯ ಆಗಿದೆ ಕರ್ನಾಟಕದಲ್ಲಿ. ಕೇಂದ್ರದಲ್ಲಿ ಮೆಜಾರಿಟಿ ಇದ್ದಂಥ ಒಂದು ಪೊಲಿಟಿಕಲ್ ಪಾರ್ಟಿ ಕಡಿಮೆ ಓಟು ತಗೊಳ್ಳೋದಕ್ಕೂ ಕೂಡ ಸಾಧ್ಯ ಆಗಿದೆ. ಅದಕ್ಕೆಲ್ಲನೂ ಕೂಡ ಈ ಸ್ಟ್ರಗಲ್ಸ್ನ ಒಂದು ಕಾಣಿಕೆ ಇದೆ. ಹಾಗಾಗಿ ರಾಜ್ಯದಲ್ಲಿ ಆ ಥರದ ಪರಿಸ್ಥಿತಿಯನ್ನ ತಂದ್ಕೋಬಾರ್ದು ಅನ್ನುವಂಥ ಎಚ್ಚರಿಕೆಯನ್ನು ಕೂಡ ನಾವು ಈ ಪತ್ರಿಕಾಗೋಷ್ಠಿಯ ಮುಖಾಂತರವಾಗಿ ನಾವು ಕೊಡ್ತೇವೆ. ಸೊ ಹಾಗಾಗಿ ಈ ಬಜೆಟ್ ರೈತ, ಕಾರ್ಮಿಕ, ದಲಿತ, ಮಹಿಳೆಯರ ಪರವಾಗಿ ಬರಬೇಕು ಅನ್ನುವಂಥದ್ದನ್ನ ಎಸ್ ಕೆ ಎಮ್ನ ಭಾಗವಾಗಿ ಒತ್ತಾಯ ಮಾಡ್ತೀವಿ.